ನಮಸ್ಕಾರ ಎಲ್ಲರಿಗೂ. ಇದು ನಾನು Chinthu sullia ನಮ್ಮ ಅಂತ ಹೇಳದಿದ್ರೆ ನನಗೆ ಸಮಾಧಾನ ಇಲ್ಲ. ಹೇಳಿದರೆ ನಿಮಗೆ ಆಗುದಿಲ್ಲ. ಎಂತ ಮಾಡೋದು ಮಾರ್ರೆ ಈಗ ಅಲ್ಲ? ನಾನು ಹೇಗಿರ್ಬೇಕು ಹಾಗೇನೆ ಇರಬೇಕಲ್ಲ, ಬೇರೆಯವರಿಗೋಸ್ಕರ ನಾವ್ಯಾಕೆ ಚೇಂಜ್ ಆಗಬೇಕಲ್ಲ? ನನಗೆ ಅದು ಅಭ್ಯಾಸ ಆಗಿ ಹೋಗಿದಲ್ಲ, ಹಾಗೆ ಸಡನ್ನೇ ಬರುವುದು ನನಗೆ Chinthu sullia ನಮ್ಮ ಅಂತ. ಇಲ್ಲದ್ರೂ ಉಂಟಲ್ಲ, ಎಂತ ಒಂದು ಮಿಸ್ ಆಗಿದೆ ಮಿಸ್ ಆಗಿದೆ ಅಂತ ಆಗ್ತದೆ. ಅದು ಇರಲಿ. ಈಗ ನಾವು ಎಲ್ಲಿ ಹೊರಟದ್ದು ಗೊತ್ತುಂಟಾ? ನಾವು ಪುತ್ತೂರಿಗೆ ಹೊರಟದ್ದು, ರಾಧಾಸಿಗೆ ರಿಡಕ್ಷನ್ ಅಲ್ಲ, ಹಾಗೆ ಹೋಗಿ ಬರುವ ಅಂತೇಳಿ ಹೊರಟದ್ದು. ಹೇಗೆ ಉಂಟಾ ಅವಸ್ಥೆ ಅಂತೇಳಿ ಗೊತ್ತಿಲ್ಲ. ಬೇಗ ಹೊರಟಿದ್ದೇವೆ, 9 ಗಂಟೆಗೆ ಮೊದಲು ಎತ್ತಿದ್ದೇವೆ. ಅಲ್ಲಿ ಬೇಗ ಓಪನ್ ಆಗ್ಲಿಕ್ಕೆ ಮೊದಲು ಹೋಗಿ ಎತ್ತಬೇಕು ಅಂತ ಹೇಳ್ಕೊಂಡು. ಚಿಂತು ವಾಚ್ ಕಟ್ಟಲಿಲ್ಲ, ಅದಕ್ಕೆ ನಾನು ಕೈಯಲ್ಲಿ ನೋಡ್ತಾ ಇದ್ದೇನೆ. ಕೈಯಲ್ಲೇ ಅವನಿಗೆ ಗಂಟೆ ಕಾಣ್ತದೆ ಕಾಣ್ತದೆ. ನಾವು ಕಳೆದ ವರ್ಷ ಹೋಗಿದ್ದೆವು. ಕಳೆದ ವರ್ಷ ದೊಡ್ಡ ಮಗನಿಗೆ ಒಂದು 2 ಟೀ ಶರ್ಟ್ ತಗೊಂಡಿದ್ದೆವು, ಭಾರಿ ಚಂದ ಇತ್ತು ಮಾತ್ರ. ಈ ಸಲ ಕೂಡ ಅವನಿಗೇನೆ ತೆಗಿಲಿಕ್ಕೆ ಹೋಗ್ತಾ ಇರೋದು.
ನಂಗೆ ಕೂಡ ಉಂಟು, ಉಂಟು, ಉಂಟು.
ನಿನಗಿಲ್ಲ, ಅವ ಚಿಂತುಗಿಲ್ಲ, ಅವನಿಗೆ ದೊಡ್ಡವನಿಗೆ ಮಾತ್ರ ತೆಗಿಲಿಕ್ಕೆ ಹೋಗ್ತಾ ಇರೋದು. ಅವನು ನೆಕ್ಸ್ಟ್ ತಿಂಗಳು ಬರ್ತಾನೆ. ಹಾಗೆ ಅವನಿಗೆ ಆಫೀಸಿಗೆಲ್ಲ ಹಾಕ್ಲಿಕ್ಕೆಲ್ಲ ತುಂಬ ಬಟ್ಟೆಗಳೆಲ್ಲ ಬೇಕಾಗ್ತದಲ್ಲ, ಸಾಕಾಗುದಿಲ್ಲ. ಹಾಗೆ ಇವನಿಗೆ ಅದ್ರ ತೊಂದರೆ ಇಲ್ಲ, ಇವನಿಗೆ ಯೂನಿಫಾರ್ಮ್ ಅಲ್ಲ, ಹಾಗೆ ಕಲರ್ ಡ್ರೆಸ್ ಅಷ್ಟು ಯೂಸ್ ಆಗುದಿಲ್ಲ. ಅವನಿಗೆ ಆಫೀಸಿಗೆ ಆಗ್ಲಿಕ್ಕೆ ಹಾಕ್ಲಿಕ್ಕೆಲ್ಲ ತುಂಬ ಬೇಕಾಗ್ತಲ್ಲ, ಹಾಗೆ ಅವನಿಗೆ ತೆಗಿಲಿಕ್ಕೆ ಅಂತೇಳಿ ಹೊರಟದ್ದು. ಹೇಗೆ ಉಂಟು ಅವಸ್ಥೆ, ಜನ ಜಂಗುಳಿ. ಎಲ್ಲಾದರೂ ನಾನು ನೆಕ್ಸ್ಟ್ ವಿಡಿಯೋವನ್ನು ಅಪ್ಲೋಡ್ ಮಾಡದಿದ್ರು ಉಂಟಲ್ಲ, ಅಲ್ಲಿ ನಾನು ಕಾಲು ತುಳಿತಕ್ಕೆ ಒಳಗಾಗಿ ಪಚಕ್ಕಾಗಿದ್ದೇನೆ ಅಂತಲೇ ಅರ್ಥ ಆಯ್ತಾ, ಆಗಿರ್ತದೆ ಅಲ್ಲಿ ಜನ ಜಂಗುಳಿ. ಅದಕ್ಕೆ ನನಗೆ ಬೇಗ ಹೊರಟದ್ದು. ಈಗ ಹೋಗಿ ನೋಡುವ ಹೇಗೆ ಉಂಟು ಅವಸ್ಥೆ ಅಂತೇಳಿ ನೋಡುವ, ಆಯ್ತಾ? ಹೋಗುವ. ಬಾಯ್ ಮಗಳೇ. ನನ್ನ ಮಗಳು ನೋಡಿ ಅಲ್ಲಿ.
ಕಾಣ್ತುಂಟ? ಹಾ.
ಟಾಟಾ ಅದಕ್ಕೆ ಬಾಯ್ ಅಂತ ಹೇಳಿದ್ರೆ ಮಾತ್ರ ಅದಕ್ಕೆ ಸಮಾಧಾನ ಆಗುದು.
ಬಾಯ್.
ಬಾಯ್ ಅಂತ ಹೇಳಿದ ನಂತರ ಅದು ಒಳಗೆ ಹೋಗ್ತದೆ. ಹೋಗಿ, ಟಾಟಾ, ಹೋಗಿ ಹೋಗಿಮ್ಮ.
ನನ್ನ ಬಂಗಾರಿಗೆ ಟಾಟ ಎಲ್ಲ ಮಾಡಿ ಬರುವಾಗ ನಮ್ಮ ಏರಿಯಾದ ರೌಡಿಗಳೆಲ್ಲ ಯಾವ ರೀತಿ ಹೋಗ್ತಿದ್ದಾರೆ ನೋಡಿ. ಹಾಗೆ ಹೋಗುವಾಗ ಅದರಲ್ಲಿ ಒಂದು ನಾಯಿಗೆ ನಮ್ಮನ್ನು ನೋಡಿದ ಕೂಡಲೇ ಸ್ವಲ್ಪ ಡೌಟ್ ಬಂತು. ಯಾಕೆಂತ ಹೇಳಿದ್ರೆ ಮೊನ್ನೆ ಜೋರು ಮಳೆ ಇರುವಾಗ ನಾವೊಂದು 2 ದಿವಸ ಅದಕ್ಕೆ ಊಟ ಹಾಕಿದ್ದೇವಲ್ಲ, ಅದಕ್ಕೆ ಅವರೇನ ಇವರು, ಅವರೇನ ಇವರು ಅಂತ ಹೇಳ್ಕೊಂಡು ನಿಂತು ನೋಡ್ತಾ ಉಂಟು. ಆಗ ನಾನು ಹೇಳಿದೆ ಹೌದು ನಾವೇ ನಾವೇ ಅಂತ. ಆಗ ಅದು ಕೇಳುದು, ನಮಗೆ ಇವತ್ತು ಕೂಡ ಊಟ ಕೊಡ್ತೀಯಾ ಅಂತ ಹೇಳ್ಕೊಂಡು. ಇಲ್ಲ, ನಾನು ಇವತ್ತು ಊಟ ಕೊಡುದಿಲ್ಲ, ನಾವು ಇವತ್ತು ರಿಡಕ್ಷನಿಗೆ ಬಟ್ಟೆ ತರಲಿಕ್ಕೆ ಅಂತೇಳಿ ಹೊರಟದ್ದು, ನಿಂಗೆ ಬಟ್ಟೆ ಬೇಕಾ ಅಂತ ಕೇಳಿದ್. ನಂಗೆ ಬಟ್ಟೆ ಬೇಡ ಅಂತೆ. ನಾನು ಹೇಳಿದೆ ನೀನು ಅಂಗಿ ಹಾಕ್ಲಿಲ್ಲ, ಚಡ್ಡಿ ಹಾಕ್ಲಿಲ್ಲ, ಒಂದು ಕಾಚಾದ್ರೂ ಹಾಕಿಕೊಂಡು ಬಾ ಮಾರೈತಿ, ಹಾಗೆ ಇಡೀ ರೋಡ್ ಇಡೀ ತಿರುಗುತ್ತಿದ್ಯಲ್ಲ ಅಂತ ಹೇಳಿದೆ ನಾನು. ಇಲ್ಲ ನಂಗೆ ಬೇಡ ಅಂತ, ಕಪ್ಪುದಕ್ಕೆ ಬೇಕು ಅಂತ. ಹಾಗೆ ಅದು ಮುಂದೆ ಬರ್ತಾ ಉಂಟು. ಮತ್ತೆ ಅವ್ರಿಗೆ ನೋಡುವಾಗ ಬೇಡ ಅಂತೆ. ಹಾಗೆ ನಾವು ಸೀದಾ ನಾನು ಚಿಂತನು ಬಂದು ಪೆಟ್ರೋಲ್ ಬಂಕಿಗೆ ಬಂದು ಪೆಟ್ರೋಲ್ ಎಲ್ಲ ಹಾಕಿ ಈಗ ನಾವು ಬಂದು ಪುತ್ತೂರಿಗೆ ಬಂದು ತಲುಪಿದೆವು. ನನ್ನ ಈ ಸ್ಕೂಟಿ ಉಂಟಲ್ಲ, ಒಳ್ಳೆ ಮೈಲೇಜ್ ಕೊಡ್ತದೆ ನನಗೆ. ನಾನು ಮಾಮೂಲಿ ಅದಕ್ಕೆ ಫುಲ್ ಟ್ಯಾಂಕ್ ಮಾಡಿಕೊಳ್ಳೋದು. ಫುಲ್ ಟ್ಯಾಂಕ್ ಮಾಡಿದರೆ ನನಗೊಂದು 20 ದಿವಸ ಎಲ್ಲ ನನಗೆ ಡ್ಯೂಟಿಗೆ ಹೋಗ್ಲಿಕ್ಕೆ ಆಗ್ತದೆ. ಆದ ಕಾರಣ ನನಗೆ ನನ್ನ ಸ್ಕೂಟಿಯನ್ನು ಯಾರಿಗೂ ಕೂಡ ಮಾರ್ಲಿಕ್ಕೆ ಅದನ್ನು ಮನಸ್ಸು ಬರುವುದಿಲ್ಲ, ಹೊಸತು ತೆಗಿಲಿಕ್ಕೆ ಅಂತೀಗ ನಾವು ಬಂದು ನೋಡಿ ರಾಧಸಿಗೆ ಬಂದು ತಲುಪಿದೆವು. ಇವರಿದ್ದಾರಲ್ಲ, ಇವರು ನಮ್ಮ ಊರಿನವರು, ಸುಳ್ಯದವರೇ. ಊರಿನವರು ಅಂದ್ರೆ ನಮ್ಮ ಮನೆ ಹತ್ತಿರದವರೇ ಇವರು. ಇವರು ನಮ್ಮನ್ನು ನೋಡಿದ ಕೂಡಲೇ ಮೇಲ್ಗಡೆ ಫ್ಲೋರಿಗೆ ಕರ್ಕೊಂಡು ಬಂದರು. ಇವರು ವರ್ಕ್ ಮಾಡೋದು ಕೆಳಗೆ ಫ್ಲೋರಲ್ಲಿ, ಆದ್ರೂ ಕೂಡ ನಮ್ಮ ಮೇಲೆ ಒಂದು ಪ್ರೀತಿಯಿಂದ ಮೇಲ್ಗಡೆ ಫ್ಲೋರಿಗೆ ಕರ್ಕೊಂಡು ಬಂದು, ಚಿಂತು ನಿನಗೆ ಯಾವುದು ಬೇಕು, ನಿನ್ನ ಸೈಜ್ ಯಾವುದು ಎಲ್ಲ ಬೇಕಿದ್ದನ್ನು ತೆಗಿ ಆಯ್ತಾ ಅಂತ ಹೇಳ್ಕೊಂಡು ನಮ್ಮ ಮೇಲ್ಗಡೆ ಬಿಟ್ಟು ಅವರು ಕೆಳಗಡೆ ಹೋದ್ರು.
ಅವರು ಕೆಳಗಡೆ ಹೋದದ್ದೇ ತಡ, ಚಿಂತು ಸ್ಟಾರ್ಟ್ ಮಾಡಿದ ಅಣ್ಣನಿಗೆ ಡ್ರೆಸ್ ತೆಗಿಲಿಕ್ಕೆ. ಅಣ್ಣನಿಗೆ ಇವನ ಸೈಜ್ಗಿಂತ ಸ್ವಲ್ಪ ದೊಡ್ಡ ಸೈಜ್ ಇದ್ರೆ ಸರಿ ಆಗ್ತದೆ. ಅದಕ್ಕೆ ಇವನು ಹಾಕಿ ಹಾಕಿ ನೋಡ್ತಾ ಇರುದು, ಇದು ಅಣ್ಣನಿಗೆ ಆಗ್ಬೋದಾ ಆಗ್ಬೋದಾ ಅಂತ ಹೇಳಿಕೊಂಡು. ಒಂದು ಮೂರ್ನಾಲ್ಕು ಶರ್ಟ್ ಹಾಗೆ ಹಾಕಿ ನೋಡಿದ. ಕೊನೆಗೆ ನೋಡಿದ್ರೆ ಇವನು ಅಣ್ಣನ ಆಚೆ ಮೂಲೆಗೆ ಹಾಕಿದ್ದು ಇವನಿಗೆ ಶುರು ಮಾಡಿದ್ದಲ್ಲ, ಇದು ಚಂದ ಉಂಟು, ಇದು ನನಗಾಯ್ತು, ಇದು ನನಗಾಯ್ತು ಅಂತ ಹೇಳ್ಕೊಂಡು. ಈಗ ನೋಡಿದ್ರೆ ಈ ಟೀ ಶರ್ಟ್ ಅವನಿಗಂತೆ, ಈ ಶರ್ಟ್ ಕೂಡ ಇವನಿಗಂತೆ, ಇದು ಕೂಡ ಬಾರಿ ಚಂದ ಉಂಟಂತೆ. ಹಾಗೆ ಟ್ರಯಲ್ ರೂಮ್ ಇಂದ ಹೊರಗೆ ಬರುವಾಗ ಇಲ್ಲಿ ಒಬ್ರು ಇವರು ನಮ್ಮ ಫಾಲೋವರ್ಸ್ ಅಂತೆ, ಅವರು ವಿಡಿಯೋ ಎಲ್ಲ ನೋಡ್ತಾ ಇದ್ದಾರಂತೆ, ಬಾರಿ ಚಂದ ಆಗ್ತದೆ ಅಂತೇಳಿ ಹೇಳಿದ್ರು. ಹಾಗೆ ನಾನು ಅವರು ಮಾತಾಡೋದನ್ನೇ ಡೈರೆಕ್ಟೇ ಹಾಕು ಅಂತೇಳಿ ಇದ್ದೆ, ಆದ್ರೆ ಅದು ಹಾಕ್ಲಿಕ್ಕೆ ಆಗುದಿಲ್ಲ ಅಂತ. ಯಾಕೆ ಅಂತ ಹೇಳಿದ್ರೆ ಶಾಪ್ ಅಲ್ಲಿ ಇದು ಸಾಂಗ್ ಹಾಕಿಕೊಂಡಿತ್ತು. ಸಾಂಗ್ ಅನ್ನು ನಮಗೆ ಸಾಂಗ್ ಇರುವಾಗ ನಮ್ಮ ವಿಡಿಯೋಕ್ಕೆ ಅದು ಕಾಪಿರೈಟ್ ಬರ್ತದೆ. ಆದ ಕಾರಣ ಅವರು ಮಾತಾಡೋದು ನಂಗೆ ಡೈರೆಕ್ಟ್ ಹಾಕ್ಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ಸಾಂಗ್ ಕೇಳ್ತಾ ಇರ್ತದಲ್ಲ, ಆದ ಕಾರಣ. ಮತ್ತೆ ಚಿಂತೊಂದು ನಾಲ್ಕು ಶರ್ಟ್ ಎಲ್ಲ ಅಣ್ಣನಿಗೆ ಮತ್ತು ಇವನಿಗೆಲ್ಲ ನಾಲ್ಕು ಶರ್ಟ್ ಎಲ್ಲ ಸೆಲೆಕ್ಟ್ ಮಾಡಿದ. ಕೊನೆಗೆ ನೋಡಿದ್ರೆ ಇವನಿಗೆ ಈ ಟೀ ಶರ್ಟ್ ಕೂಡ ಇಷ್ಟ ಆಯ್ತು ಕಾಣ್ತದೆ. ಅದನ್ನು ಮರ್ಯಾದೆಯಲ್ಲಿ ಮೂಲೆಗೆ ಹಾಕು ಸಾಕು ಅಂತ ಹೇಳಿದೆ. ಹಾಗೆ ಬಾಸ್ಕೆಟ್ ಅನ್ನು ಹಿಡ್ಕೊಂಡು ಹಾಗೆ ಕೆಳಗಡೆ ಬಂದೆವು. ಹಾಗೆ ಕೆಳಗಡೆ ಬಂದು ನೋಡುವಾಗ ಅವಸ್ಥೆ ಎಂತ ಮಾರ್ರೆ, ಜನ ಜಂಗುಳಿ. ನಾವು ಮೇಲ್ಗಡೆ ಹೋಗುವಾಗಿದ್ದ ರಾಧಸ ಇದು ಅಂತೇಳಿ ಆಯ್ತು. ಅಂದ್ರೆ ನಾವು ಮೇಲ್ಗಡೆ ಹೋಗುವಾಗ ರಶ್ಶೇ ಇರ್ಲಿಲ್ಲ, ಅಂದ್ರೆ ನಾವು ಬೇಗ ಬಂದಿದ್ದೇವಲ್ಲ. ಕೆಳಗಡೆ ಬಂದು ನೋಡುವಾಗ ಉಂಟಲ್ಲ ರಶ್ಶೇ ರಶ್. ನಾನು ಚಿಂತು ಹತ್ರ ಹೇಳಿದೆ, ಚಿಂತು ಈ ರಶ್ ಅಲ್ಲಿ ಹೇಗೆ ಹೋಗುದು, ನಾನು ಮೊನ್ನೆ ಕುಂಭಮೇಳದಲ್ಲೆಲ್ಲ ಆದಾಗೆ ಕಾಲ್ ತುಳಿತಕ್ಕೆ ಒಳಗಾಗಿ ನನ್ನ ಅಪ್ಪಚ್ಚಿ ಆಗ್ಬಾರ್ದಲ್ಲ, ಅಲ್ಲಿ ಮೆಟ್ಟಿ ಹಾಕ್ಬಾರ್ದಲ್ಲ ಅಂತ ಹೇಳಿದೆ. ಆಗ ಚಿಂತು ಹೇಳಿದೆ, ನೀನು ಟೆನ್ಷನ್ ಮಾಡಬೇಡ, ನಿನ್ನನ್ನು ಹಾಗೆ ಮೆಟ್ಟುತ್ತಾ ಇದ್ರಲ್ಲ ನಾನು ಬಂದು ಎಳ್ದಾಕ್ತೇನೆ ಅಂತ ಹೇಳಿದೆ. ಆಗ ರಶ್ ಅಲ್ಲಿ ನುಗ್ಗಿಕೊಂಡು ಹೋಗುವಾಗ ಇವರು ನಮ್ಮ ಫಾಲೋವರ್ಸ್ ಅಂತೆ, ಹಾಗೆ ಸಿಕ್ಕಿ ಮಾತಾಡಿಸಿದ್ರು. ನನ್ನ ಫಾಲೋವರ್ಸ್ಗಿಂತ ಜಾಸ್ತಿ ಅವರು ಚಿಂತುನ ಫಾಲೋವರ್ಸ್ ಅಂತಲೇ ಹೇಳ್ಬೋದು. ಅವ್ರಿಗೆ ಚಿಂತುನನ್ನು ನೋಡಿ ಭಾರಿ ಖುಷಿ ಆಯ್ತು. ಚಿಂತುನ ವಿಡಿಯೋವನ್ನೇ ಹುಡುಕಿ ಹುಡುಕಿ ಎಲ್ಲ ನೋಡ್ತಾರಂತೆ, ಅಷ್ಟು ಇಷ್ಟ ಅಂತೆ ಅವರಿಗೆ. ನಾನು ಈ ವಿಡಿಯೋವನ್ನು ಉಂಟಲ್ಲ, ಕೆಲವು ಬ್ಯಾಡ್ ಕಮೆಂಟ್ ಹಾಕೋರೇ ಇದ್ದಾರೆ. ಮತ್ತೆ ಮೊನ್ನೆ ಎಲ್ಲ ಕೆಲವರು 420 ಬ್ಯಾವರ್ಸಿ, ಹಳೆ ಬ್ಯಾವರ್ಸಿ ಅಂತೆಲ್ಲ ಹಾಕಿದಾರಲ್ಲ, ಅಂತವರಿಗೆ ನಾನು ಈ ವಿಡಿಯೋವನ್ನು ಅರ್ಪಣೆ ಮಾಡ್ತಿದ್ದೇನೆ. ಯಾಕೆಂತ ಹೇಳಿದ್ರೆ ಇವತ್ತು ನಾನು ಬಟ್ಟೆ ತೆಗಿಲಿಕ್ಕೆ ಬಂದಾಗ ನನಗೆ ಅನಿಸ್ಲಿಲ್ಲ, ನನ್ನ ಫ್ಯಾಮಿಲಿ ಫಂಕ್ಷನ್ಗೆ ಬಂದಾಗ ಆಗಿತ್ತು ನನಗೆ. ಏಕೆಂತ ಹೇಳಿದ್ರೆ ಆ ಕಡೆ ಹೋದ್ರೂ ಅಲ್ಲಿ ನೀನು Chinthu sullia ಅಲ್ವಾ, ನಿನ್ನ ವಿಡಿಯೋ ಬಾರಿ ಖುಷಿ ಆಗ್ತದೆ ಅಂತ ಮಾತಾಡಿಸ್ತಾರೆ. ಈ ಕಡೆ ಬಂದ್ರು ಈ ಕಡೆನೂ ಜನರು ಮಾತಾಡಿಸ್ತಾರೆ. ಇಲ್ಲಿಗೆ ಅಂದ್ರೆ ಪರ್ಚೇಸ್ ಮಾಡ್ಲಿಕ್ಕೆ ಬಂದವರು ಮಾತ್ರ ಅಲ್ಲ, ಇಲ್ಲಿ ವರ್ಕ್ ಮಾಡುವವರು ಕೂಡ ಉಂಟಲ್ಲ, ತುಂಬಾ ಜನರು ನಮಗೆ ಟಾಟಾ ಮಾಡಿದ್ರು, ಬಾಯ್ ಮಾಡಿದ್ರು, ನಿಮ್ಮ ವಿಡಿಯೋ ಚಂದ ಆಗ್ತದೆ ಅಂತ ಹೇಳಿದ್ರು. ಆದ ಕಾರಣ ನಮಗಿಲ್ಲಿ ಭಾರಿ ಖುಷಿ ಆಯ್ತು. ಅಂದ್ರೆ ಅಷ್ಟು ಜನರು ನಮ್ಮನ್ನು ಮಾತಾಡಿಸಿದ್ರು. ಮತ್ತೆ ಕೆಲವರು ಕೇಳ್ತಾರೆ, ಓ ನಿಮಗೆ ಆ ವಿಡಿಯೋದಿಂದ ಎಷ್ಟು ಹಣ ಬಂತು, ಈ ವಿಡಿಯೋದಿಂದ ಎಷ್ಟು ಹಣ ಬಂತು ಅಂತ ಹೇಳಿಕೊಂಡು. ಹಣ ಇಂಪಾರ್ಟೆಂಟ್ ಅಲ್ಲ, ಹಣ ಇವತ್ತು ಬರ್ಬೋದು ನಾಳೆ ಹೋಗ್ಬೋದು, ಆದ್ರೆ ಜನ ಇಂಪಾರ್ಟೆಂಟ್. ಫಸ್ಟ್ ಜನ, ಆಮೇಲೆ ಹಣ. ಇಲ್ಲಿ ನೋಡಿ, ಇವರು ಕೂಡ ನಮ್ಮ ಫಾಲೋವರ್ಸ್ ಅಂತೆ. ನೋಡಿದ ಕೂಡಲೇ ಎಷ್ಟು ಖುಷಿ ಆಯ್ತು. ಅವರ ಮಗನೊಟ್ಟಿಗೆ ಹೇಳ್ತಾರೆ, ನೋಡಲಿ ನೋಡಲಿ ಚಿಂತು ಚಿಂತು ಅಂತ ಹೇಳ್ಕೊಂಡು. ಹಾಗೆ ಅವರು ಕೂಡ ಟಾಟಾ ಮಾಡಿಕೊಂಡು ಹೋದ್ರು.
ಅದು ನಮಗೆ ಖುಷಿ ಆಗುದು. ಅಂದ್ರೆ ನಮ್ಮನ್ನು ಜನರು ನೋಡಿ ನಮ್ಮನ್ನು ಮಾತಾಡಿಸ್ತಾರಲ್ಲ, ಅದೇ ನಮಗೆ ಖುಷಿ ಆಗುದು. ನಮಗೆ ಹಣಕ್ಕೋಸ್ಕರ ನಾವು ಇದು ಮಾಡುದಲ್ಲ, ನಮಗೆ ಜನರ ಪ್ರೀತಿ ಮುಖ್ಯ. ನಮ್ಮನ್ನು ನೋಡಿದ ಕೂಡಲೇ ನಮ್ಮನ್ನು ಬಂದು ನೀನು ಚಿಂತಲ್ವಾ, ವಿಡಿಯೋ ಚಂದ ಆಗ್ತದೆ ಅಂತೇಳಿ ಮಾತಾಡಿಸ್ತಾರೆ ನೋಡಿ, ಅದು ನಮಗೆ ಖುಷಿ. ಇವರು ಕೂಡ ನೋಡಿದ್ದು ಅಮ್ಮ ಮಗಳಾಗಿರ್ಬೇಕು, ಇವರಿಗೆ ನಮ್ಮನ್ನು ನೋಡಿದ ಕೂಡಲೇ ಭಾರಿ ಖುಷಿ ಆಯ್ತು. ಒಂದು ಚಿಂತು ನನ್ನ ನೋಡಿದ ಕೂಡಲೇ ಅವರು ಮಾತಾಡಿಸ್ಲಿಕ್ಕೆ ಅಂತೇಳಿ ಬಂದ್ರು. ಅವ್ರ ಕೈಯಲ್ಲಿ ಹೀಗೆ ತೋರಿಸಿದ್ರು ನೋಡಿ, ಅವರು ನೀನು ಮಗು ತರ ಕಾಣ್ತಿದ್ಯಾ ಅಂತೇಳಿ ತೋರಿಸಿದಲ್ಲ, ನಿಮ್ಮ ಮಗು ಅಂದ್ರೆ ಮಗಳು ಎಲ್ಲಿದ್ದಾಳೆ, ನಾಯಿ ಮರಿಯನ್ನು ಕೇಳಿದ್ದು, ನಾಯಿ ಮರಿ ಎಲ್ಲಿ ಉಂಟು ಅಂತ ಹೇಳ್ಕೊಂಡು ಭಾರಿ ಖುಷಿ ಆಗ್ತದಂತೆ ವಿಡಿಯೋ. ಅದು ನಮಗೆ ತುಂಬಾ ಖುಷಿ ಆಗುದು. ತುಂಬಾ ಜನರು ಮಾತಾಡಿಸಿದ್ದಾರೆ ಇವತ್ತು. ಅದೇ ನಮಗೆ ಇವತ್ತು ಫ್ಯಾಮಿಲಿ ಫಂಕ್ಷನ್ಗೆ ಬಂದಾಗ ಆಗಿದೆ. ಕೊನೆಗೆ ನಾವೆಲ್ಲ ಪರ್ಚೇಸ್ ಎಲ್ಲ ಆಯ್ತು, ಬಂದು ಬಿಲ್ ಮಾಡ್ಲಿಕ್ಕೆ ಬಂದು ನಿಂತೆವು. ನಾವು ಎಷ್ಟು ಒಂದು ನಾಲ್ಕು ಶರ್ಟು ಮತ್ತೆ ಒಂದು ನನಗೆ ಸೆಟ್ ಡ್ರೆಸ್ ಎಲ್ಲ ತಗೊಂಡೆವು. ರೇಟ್ ಎಷ್ಟಾಯ್ತು ಅಂತ ಹೇಳಿದ್ರೆ 1700 ರೂಪಾಯಿನ ಆಯ್ತು. ಅಂದ್ರೆ ಕಡಿಮೆಗೆ ಉಂಟು, ಬೇರೆ ಕಡೆಗೆಲ್ಲ ಹೋಲಿಸಿ ನೋಡಿದ್ರೆ ತುಂಬಾ ಕಡಿಮೆಗೆ ಉಂಟು. ಮತ್ತೆ ಬಟ್ಟೆ ಕೂಡ ಒಳ್ಳೇದುಂಟು ನೋಡಿ. 1779 ರೂಪಾಯಿ ಆಯ್ತು. ಕೊನೆಗೆ ಬಿಲ್ ಎಲ್ಲ ಮಾಡಿ ಹೊರಗಡೆ ಬಂದೆವು. ಹೇಗಾದ್ರೂ ರಶ್ ಅಲ್ಲಿ ಹೊರಗಡೆ ಬಂದೆವು. ಹೊರಗಡೆ ಬಂದು ನೋಡಿದ್ರೆ ಅವಸ್ಥೆ ಎಂತ ಮಾರ್ರೆ, ಮಳೆಯೋ ಮಳೆ. ನಾವು ಇಷ್ಟು ಹೊತ್ತು ಒಳಗಿದ್ದದಲ್ಲ, ಹೊರಗಡೆ ಮಳೆ ಬಂದಿದ ಹೊಳೆ ಬಂದಿದ ಒಂದು ಕೂಡ ಗೊತ್ತಾಗ್ಲಿಲ್ಲ. ಹೊರಗೆ ಬಂದು ನೋಡಿದ್ರೆ ಮಳೆಯೋ ಮಳೆ. ಈ ಬಟ್ಟೆಯನ್ನು ಹಿಡ್ಕೊಂಡು ಹೇಗಪ್ಪ ಸುಳ್ಯಕ್ಕೆ ಹೋಗುದು ಅಂತ ಯೋಚನೆ ಮಾಡಿಕೊಂಡು ನಿಂತಿದ್ದೆವು. ಅಷ್ಟೊತ್ತಿಗೆ ನಮ್ಮ ಊರಿನವರಿದ್ದಾರಲ್ಲ, ಇವರ ಹೆಸರು ಎಂತಂತೆಲ್ಲ ನಮಗೆ ಗೊತ್ತಿಲ್ಲ, ನಮ್ಮ ಮನೆ ಹತ್ತಿರದವರೇ. ಆದ್ರೆ ನಾವು ನೋಡುವಾಗ ಸಿಗ್ತಾರೆ, ಮಾತಾಡ್ತೇವೆ ಅಷ್ಟಲ್ಲದೆ ಅವರ ಹೆಸರು ಎಂತಂತೆಲ್ಲ ಗೊತ್ತಿಲ್ಲ. ಅವರುಂಟಲ್ಲ ಹೋಗಿ ನಮ್ಮ ಬಟ್ಟೆ ಎಲ್ಲ ಚಂಡಿ ಆಗ್ತದೆ ಅಂತ ಹೇಳಿಕೊಂಡು ಒಂದು ಕವರ್ ಎಲ್ಲ ತೆಕೊಂಡು ಬಂದು, ವಾಪಸ್ ಇನ್ನೊಂದು ಕವರ್ ಎಲ್ಲ ತೆಕೊಂಡು ಬಂದು ಚಂದ ನಮ್ಮ ಬಟ್ಟೆಯನ್ನು ಚಂಡಿ ಆಗದ ರೀತಿ ಪ್ಯಾಕ್ ಮಾಡಿ ಕೊಟ್ಟಿದ್ದಾರೆ. ಅದು ನೋಡಿ ನಿಜವಾದ ಪ್ರೀತಿ ಅಂದ್ರೆ. ಅಷ್ಟೊತ್ತಿಗೆ ಇಲ್ಲಿ ಇನ್ನೊಬ್ರು ನಮ್ಮ ಫಾಲೋವರ್ಸ್ ಸಿಕ್ಕಿದ್ರು. ಚಿಂತುನ ಹತ್ರ ಹೇಳಿದ್ರು, ನಾನು ನಿನ್ನ ವಿಡಿಯೋ ಎಲ್ಲ ನೋಡ್ತಿದ್ದೇನೆ ಚಿಂತು, ಭಾರಿ ಖುಷಿ ಆಗ್ತದೆ, ನಾನು ನಿನ್ನ ದೊಡ್ಡ ಫ್ಯಾನ್ ಅಂತೆಲ್ಲ ಹೇಳಿದ್ರು. ಇದಕ್ಕೆ ನಾನು ಇವತ್ತಿನ ವಿಡಿಯೋವನ್ನು ಕೆಲವು ಹಲ್ಕಟ್ ಹಲ್ಕಟ್ ಕಾಮೆಂಟ್ ಮಾಡುವವರಿಗೆ ಈ ವಿಡಿಯೋವನ್ನು ಇವತ್ತು ನಾನು ಅರ್ಪಣೆ ಮಾಡ್ತಿದ್ದೇನೆ. ಏಕೆ ಅಂತ ಹೇಳಿದ್ರೆ ಕೆಲವು ಅಂಥವರೇ ಇದ್ದಾರಲ್ಲ, ಏಕೆಂತಂದ್ರೆ ನಮಗೆ ಇವತ್ತು ನಮಗೆ ಫ್ಯಾಮಿಲಿ ಫಂಕ್ಷನ್ಗೆ ಬಂದಷ್ಟು ಖುಷಿಯಾಗಿದೆ. ಇವರು ಕೂಡ ನೋಡಿ ಇಲ್ಲಿ ವರ್ಕ್ ಮಾಡುವವರು, ಇವರು ಬಂದು ಚಿಂತುನ ಹತ್ರ ಹೇಳ್ತಿರೋದು, ನಾನು ಅಲ್ಲಿ ಹೇಳ್ತಿದ್ದೆ ಚಿಂತು, ಚಿಂತು ಬಂದಿದ್ದಾನೆ, ಚಿಂತು ಬಂದಿದ್ದಾನೆ ಅಂತೇಳಿ ನಾನು ಅಲ್ಲಿ ತೋರಿಸ್ಕೊಂಡು ಇದ್ದೆ, ಅದಕ್ಕೆ ನಾನು ಓಡಿ ಬಂದದ್ದು ನಿನ್ನನ್ನು ಮಾತಾಡಿಸ್ಲಿಕ್ಕೆ ಅಂತ ಹೇಳಿಕೊಂಡು. ಅದಕ್ಕೆ ನಾನು ಹೇಳ್ತಿರೋದು ಇವತ್ತು ಕೆಲವು ಹಲ್ಕಟ್ಗಳಿಗೆ ನಾನು ಈ ಹಲ್ಕಟ್ ಕಮೆಂಟ್ ಮಾಡುವವರಿಗೆ ಈ ವಿಡಿಯೋವನ್ನು ಅರ್ಪಣೆ ಮಾಡ್ತಿದ್ದೇನೆ, ನೋಡಿ ಖುಷಿ ಪಡಿ.
ಹೇಗೆ ಆದರೂ ಬಂದು ಮನೆಗೆ ತಲುಪಿದೆವು ಮಾರ್ರೆ. ಮನೆಗೆ ತಲುಪಲಿಲ್ಲ, ಮನೆಗೆ ತಲುಪಲಿಕ್ಕೆ ಇನ್ನು ಸ್ವಲ್ಪ ಉಂಟು. ಇನ್ನು ಮನೆಗೆ ಹೋಗಿ ಆಗುವ ನನ್ನ ಮಗಳದೊಂದು ಬೊಬ್ಬೆ ಎಲ್ಲ ಇರ್ತದೆ, ಮಾತಾಡ್ಲಿಕ್ಕೆ ಬಿಡುದಿಲ್ಲ. ಅದಕ್ಕೆ ನಾನು ಇಲ್ಲೇ ಎಲ್ಲ ಮುಗಿಸಿ ಹೋಗುವ ಅಂತ ಹೇಳ್ಕೊಂಡು ಹೇಗೆ ಆದರೂ ಬಂದು ತಲುಪಿದೆವು. ಇದು ಎಂತ ತಗೊಂಡು ಅಂತ ಹೇಳಿದ್ರೆ ನಾಲ್ಕು ಶರ್ಟು, ಚಿಂತುಗೊಂದು ಎರಡು ಶರ್ಟು, ಮತ್ತೆ ದೊಡ್ಡ ಮಗನಿಗೆ ಒಂದು ಎರಡು ಶರ್ಟು, ಮತ್ತೆ ನನಗೊಂದು ಸೆಟ್, ಮತ್ತೆ ಹಸಿಬೆಂಡಿಗೆ ಕೂಡ ಒಂದು ತೆಕ್ಕೊಳ್ಳುವಂತಿದ್ದೆ, ಹಸಿಬೆಂಡಿಗೆ ಒಂದು ಶರ್ಟ್ ಎಲ್ಲ ತೆಕ್ಕೊಳ್ಳುವಂತಿದ್ದೆ. ಮತ್ತೆ ಇಲ್ಲಿ ತಂದಾಗ ನಂಗೆ ಬಿಡು ಅಂತ ಹೀಗೆ ಮಾಡಿದರೆ ಅದಕ್ಕೆ ಬೇಡ ಅಂತ ಹೇಳಿ ಆಯಿತು. ಅದಕ್ಕೆ ನಾನು ಅವರಿಗೆ ತಗೊಳ್ಳಿಲ್ಲ, ನಮಗೆ ಮಾತ್ರ ತಗೊಂಡು ಬಂದದ್ದು.
ತೆಕ್ಕೊಂಡು ಬಂದು ಭಾರಿ ಖುಷಿ ಆಯ್ತು. ಆದ್ರೂ ಒಂದು ಹೊರಗೆ ಬಂದಾಗ ಉಂಟಲ್ಲ, ಒಂದು ಭಾರಿ ಬೇಜಾರಾಯ್ತು. ಎಂತ ಗೊತ್ತುಂಟ, ನನ್ನ ಹೆಲ್ಮೆಟ್ ಮಾರ್ರೆ. ಎಂತ ಗೊತ್ತುಂಟ, ನಾನು ಸ್ಕೂಟಿಯನ್ನು ಹೀಗೆ ಅಲ್ಲಿ ಹೋಗುವಾಗ ರಶ್ ಇರಲಿಲ್ಲ ಅಲ್ಲ, ಆಗ ಅಲ್ಲಿ ಹೊರಗಿಟ್ಟು ಹೋಗಿದ್ದೆ. ನೀನೆಂತ ಆಚೆ ಈಚೆ ನೋಡುದು? ಚಿಂತು ಬಾರಿ ಆಚೆ ಈಚೆ ನೋಡ್ತಾನೆ. ನಾ ಮಾತಾಡುದು ನಾನು, ಅವನಿಗೆ ಹೆದರಿಕೆ ಆಗ್ತದೆ ಇರಬೇಕು. ನಾನು ಸ್ಕೂಟಿಯನ್ನು ಅಲ್ಲಿ ಇಟ್ಟು ಹೋಗಿದ್ದೆವಲ್ಲ, ಅವರು ಅಲ್ಲಿ ವಾಚ್ಮ್ಯಾನ್ ಇದ್ದಾರಲ್ಲ, ಅವರಿಗೆ ಪಾಪ ಗೊತ್ತಿಲ್ಲ. ಅವರು ಇದನ್ನು ನೂಕಿಕೊಂಡು ಸ್ಕೂಟಿಯನ್ನು, ನನ್ನ ಐರಾವತವನ್ನು ನೂಕಿಕೊಂಡು ಹೋಗಿ ಆಚೆ ಇಟ್ಟು ಹೆಲ್ಮೆಟ್ ಅನ್ನು ಹೀಗಿಟ್ಟಿದ್ದಾರೆ ಮಾರ್ರೆ. ಹೀಗೆ ಸಿಕ್ಕಿಸಿಟ್ಟಿದ್ದಾರೆ. ಒಳಗೆ ಫುಲ್ಲು ಮಳೆ ಬಂದಿದೆ, ನನಗೆ ಗೊತ್ತಿಲ್ಲ ಮಳೆ ಬಂದಿದೆ ಅಂತ ಹೇಳಿಕೊಂಡು. ಒಳಗೆ ಸೌಂಡ್ ಕೇಳೋದಿಲ್ಲ ಅಲ್ಲ, ಮಳೆ ಬಂದಿದೆ. ಹೊರಗೆ ಬಂದು ನೋಡುವಾಗ ಉಂಟಲ್ಲ, ಹೆಲ್ಮೆಟ್ನೊಳಗೆ ಇಷ್ಟು ನೀರುಂಟು ಎರಕಿಕೊಂಡು. ಹಾಗೆ ಬರಲಿಕ್ಕೆ ಭಾರಿ ಬೇಜಾರಾಯಿತು, ಫುಲ್ಲು ಚಂಡಿಯಾಗಿ ಹೋಗಿದೆ. ನಾನು ಉಂಟಲ್ಲ ಮಳೆಗಾಲದಲ್ಲಿ ಹೆಲ್ಮೆಟನ್ನು ಭಾರಿ ಜಾಗ್ರತೆ ಮಾಡೋದು, ಮತ್ತೆ ನೀರು ಹೋದರೆ ವಾಸನೆ ಬರ್ತದಲ್ಲ, ಅದಕ್ಕೆ. ಇದು ನೋಡಿದರೆ ಫುಲ್ ನೀರು ಎರಕಿಕೊಂಡು ತಲೆ ಪೂರ ಹಾಳಾಗಿ. ಚಂದ ಕಾಣ್ತಾನ ವಿಡಿಯೋದಲ್ಲಿ?
ಮಣ್ಣಂಗಟ್ಟಿ.
ಕಾಣ್ತೇನಾ? ಸ್ವಲ್ಪ ಚಂದ ಕಂಡ್ರೆ ಸಾಕು ಅಂತೇಳಿ ಆದಷ್ಟು ಸ್ಟೈಲ್ ಎಲ್ಲ ಮಾಡಿ. ಚಂದ ಕಾಣ್ತೇನಾ? ಐಶ್ವರ್ಯ ರೈ ಆಗಿ ಕಾಣ್ತೇನಾ? ಐಶ್ವರ್ಯ ರೈ ಬೇಡ, ಐಶ್ವರ್ಯ ರೈ ಚಂದ ಇಲ್ಲ. ಅದು 99 ಮೂವಿಯಲ್ಲಿ ಗಣೇಶ್ನೊಟ್ಟಿಗೆ ಯಾರು ಇರುವುದು? ಭಾವನ. ಭಾವನನಾಗೆ ಕಾಣಬೇಕು. ಐಶ್ವರ್ಯ ರೈ ಅಂತ ಕಣ್ಣೊಂದು ಬಿಳಿ ಉಂಟು ಅಷ್ಟೇ, ಚಂದ ಇಲ್ಲ ಅಲ್ಲ. ಹಾಗೆ ಹೆಲ್ಮೆಟ್ ಒಂದು ಫುಲ್ ಚಂಡಿಯಾಗಿ ಭಾರಿ ಬೇಜಾರಾಯಿತು. ಸಾಕು, ಇವತ್ತಿನ ವಿಡಿಯೋವನ್ನು ನಿಲ್ಲಿಸ್ತಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಪೋರ್ಟ್ ಕೂಡ ಮಾಡಿ. ಬಾಯ್.